মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya -176. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮೀಜಿ ಮನದೊಳೆದ್ದ ಮಹೋದ್ದೇಶ ಅನ್ನುವಂತಹ ಅಧ್ಯಾಯದಲ್ಲಿ ಪ್ರಮದ ಬಾಬು ಅವರಿಗೆ ಬರಿತಾ ಇದ್ದಂತಹ ಪತ್ರದಲ್ಲಿ ಅವರ ಭಾವನೆಗಳನ್ನು ಹಂಚಿಕೊಳ್ತಾ ಇದ್ದನ್ನ ಗಮನಿಸಿದ್ವಿ. ಸ್ವಾಮೀಜಿ ಎಷ್ಟರ ಮಟ್ಟಿಗೆ ಫ್ರಸ್ಟ್ರೇಟ್ ಆಗಿದ್ದಾರೆ ಅನ್ನೋದು ಕೂಡ ಈ ಹಿಂದಿನ ಪ್ಯಾರಾಗ್ರಾಫಲ್ಲಿ ಅಥವಾ ಒಂದು ಹಿಂದಿನ ಸಾಲಲ್ಲಿ ನಾವು ಗಮನಿಸಿದ್ವಿ. ಭೋಗ ಜೀವನದಲ್ಲೇ ಮುಳುಗೋಗಿರುವಂತಹ ಕಲ್ಕತ್ತಾದ ಜನ ಯಾವತ್ತಿಗೂ ಕೂಡ ಈ ತ್ಯಾಗ ಅನ್ನೋದರ ಅರ್ಥವನ್ನು ಕನಸಿನಲ್ಲೂ ಕೂಡ ಕಂಡುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಸ್ವಾಮೀಜಿ ಬರಿತಾ ಇದ್ರು. ಹಾಗೆ ಹೇಳ್ತಾರೆ, ಒಂದಷ್ಟು ಪಾರಮಾರ್ಥಿಕ ಬುದ್ಧಿಯನ್ನು ಭಗವಂತನೇ ಕರುಣಿಸ್ಬೇಕು ಅಂತ. ಇಲ್ಲಿ ನಾವು ವಿಶೇಷವಾಗಿ ವಿಶ್ಲೇಷಣೆ ಮಾಡಿ ನೋಡ್ಬೋದು. ಶ್ರೀರಾಮಕೃಷ್ಣ ವಚನವೇದವನ್ನು ಗಮನಿಸಿದ್ರೆ ಅಥವಾ ಶ್ರೀರಾಮಕೃಷ್ಣರ ಭವ್ಯ ಜೀವನವನ್ನು ಗಮನಿಸಿದ್ರೆ, ಶ್ರೀರಾಮಕೃಷ್ಣರು ತಮ್ಮ ಉಪದೇಶಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಹಲವಾರು ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಕಲ್ಕತ್ತಾದ ಜನ ಇವತ್ತಿಗೂ ಕೂಡ ಹುಳಗಳ ಹಾಗೆ ಬದುಕ್ತಾ ಇದ್ದಾರೆ, ಇವ್ರು ಯಾವಾಗ ಉದ್ಧಾರ ಆಗ್ತಾರೋ ಗೊತ್ತಿಲ್ಲ. ಹೀಗಾಗಿನೇ ಹಲವಾರು ಪುರುಷರು, ಮಹಾಪುರುಷರು ಈ ಕಲ್ಕತ್ತಾ ಅಂತ ಜಾಗದಲ್ಲಿ ಹುಟ್ಟು ಬರಬೇಕಾಯಿತು ಅಂತ ಶ್ರೀರಾಮಕೃಷ್ಣರು ಹೇಳ್ತಿದ್ದನ್ನ ನಾವು ವಚನವೇದದಲ್ಲಿ ಗಮನಿಸ್ಬೋದು. ಇಲ್ಲಿ ಸ್ವಾಮೀಜಿಯವರ ಆಲೋಚನೆಯು ಕೂಡ ಅಲ್ಲೇ ಅಭಿವ್ಯಕ್ತಗೊಳ್ತಾ ಇದೆ. ಅಷ್ಟೊಂದು ಜನ ಸೋಷಿಯಲ್ ರಿಫಾರ್ಮರ್ಸ್ ಹುಟ್ಟಿದಂಥ ಜಾಗ ಕೋಲ್ಕತ್ತಾ, ಅತೀ ಶ್ರೀಮಂತಿಕೆ ಅತೀ ಬಡತನದಲ್ಲಿದ್ದಂಥ ಜಾಗ ಕೋಲ್ಕತ್ತಾ. ಈ ಭಾವನೆಗಳನ್ನ ಸ್ವಾಮೀಜಿ ಇಲ್ಲಿ ಅಭಿವ್ಯಕ್ತಗೊಳಿಸ್ತಾ ಇದ್ದಾರೆ. ಈ ಜನ ಅದೆಷ್ಟು ಐಷಾರಾಮಿ ಜೀವನದಲ್ಲಿ ಭೋಗಲಾಲಸೆಯಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ ಅಂತಂದ್ರೆ, ಇಲ್ಲಿ ನಾವು ರಾಮಕೃಷ್ಣರ ಚಿಂತನೆಯನ್ನ ಲಿಂಕ್ ಮಾಡ್ಕೊಳ್ಳೋದಾಯ್ತು ಅಂದ್ರೆ, ಇನ್ನೂ ಕಲ್ಕತ್ತಾದ ಜನ ಹುಳಗಳ ಹಾಗೆ ಬದುಕ್ತಾ ಇದ್ದಾರೆ ಅಂತ ಹೇಳಿದಂಥದ್ದು. ಇಲ್ಲಿ ಸ್ವಾಮೀಜಿ ಅದೆಷ್ಟರ ಮಟ್ಟಿಗೆ ಭೋಗ ಜೀವನದಲ್ಲಿದ್ದಾರೆ ಅಂದ್ರೆ, ಈ ಜನಕ್ಕೆ ಅಂದ್ರೆ ಕಲ್ಕತ್ತಾದಲ್ಲಿರುವಂಥ ಜನಕ್ಕೆ ತ್ಯಾಗ ಅನ್ನೋ ಪದದ ಅರ್ಥ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳ್ತಿದ್ರು. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಈ ಸುದೀರ್ಘ ವಿನಂತಿಪೂರ್ವಕವಾದ ಪತ್ರಕ್ಕೆ ಪ್ರಮದ ಬಾಬುಗಳಿಂದ ಬಂದಂತಹ ಪ್ರಕ್ರಿಯೆ ಅದೆಷ್ಟು ತಣ್ಣಗಿತ್ತು ಅನ್ನೋದನ್ನ ನಾವು ಸ್ವಾಮೀಜಿ ಅವರಿಗೆ ಬರೆಯುವಂತಹ ಮರುಪತ್ರದ ದಾಟಿಯಿಂದ ತಿಳ್ಕೊಳ್ಬೋದು.
ಅದರಲ್ಲಿ ಸ್ವಾಮೀಜಿ ಬರೀತಾರೆ, ನಿಮ್ಮ ಸಲಹೆಗಳು ನಿಜಕ್ಕೂ ಕೂಡ ಯುಕ್ತಾಯುಕ್ತವಾಗಿದೆ ಅನ್ನೋದರಲ್ಲಿ ಸಂದೇಹವಿಲ್ಲ. ಎಲ್ಲವೂ ಕೂಡ ಭಗವಂತನ ಇಚ್ಛೆ ಹಾಗೆ ಆಗ್ತಾ ಇದೆ ಅನ್ನೋದು ನಿಜಕ್ಕೂ ಸತ್ಯ. ನಾವು ಕೂಡ ಈಗ ಚಿಕ್ಕ ಚಿಕ್ಕ ಗುಂಪುಗಳಾಗಿ ಬೇರೆ ಬೇರೆ ಕಡೆ ಹೊರಟು ಬಿಡೋದಕ್ಕಿದ್ದೀವಿ. ಪ್ರಮದ ಬಾಬುಗಳು ಸಹಾಯಕ್ಕೆ ಬದಲಾಗಿ ಸಲಹೆ ನೀಡಿದ್ದಾರೆ ಅನ್ನೋದು ಈ ಪತ್ರದಲ್ಲಿ ತುಂಬ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಬಹುಶಃ ಅವರ ಸಲಹೆ ಈ ಥರದ್ದಿರ್ಬೋದು. ಏನದು? ನಿಮ್ಮ ಉದ್ದೇಶ ಏನೋ ಒಳ್ಳೇದೇ, ಆದರೆ ಭಗವಂತನ ಇಚ್ಛೆ ಅಂತ ಒಂದಿದೆಯಲ್ಲಪ್ಪ, ಅವನ ಕೃಪೆ ಆಗೋವರೆಗೂ ಕೂಡ ಕಾದಿರೋದು ಒಳ್ಳೇದು ಅಂತ ಪ್ರಮದ ಬಾಬುಗಳು ಆ ಕಡೆಯಿಂದ ಪತ್ರ ಬರೆದಿರ್ಬೋದು. ಹಾಗಾಗಿ ಸ್ವಾಮೀಜಿ ಈಗ ಅವರ ನಿರ್ಧಾರವನ್ನು ತಿಳಿಸ್ತಾ ಇದ್ದಾರೆ, ನಾವೆಲ್ಲ ಸಣ್ಣ ಸಣ್ಣ ಗುಂಪುಗಳನ್ನು ಮಾಡಿಕೊಂಡು ಬೇರೆ ಬೇರೆ ಕಡೆಗೆ ಹೊರಟು ಬಿಡ್ತೇವೆ ಅಂತ. ಪ್ರಮದ ಬಾಬುಗಳಿಂದ ಇಂತಹ ನಿರಾಶಾದಾಯಕ ಉತ್ತರ ಬಂದರೂ ಕೂಡ ಸ್ವಾಮೀಜಿಯನ್ ಧೃತಿಗೆಡ್ಲಿಲ್ಲ. ಇವತ್ತಲ್ಲ ನಾಳೆ ನಮ್ಮ ಕನಸು ನನಸಾಗೋದ್ರಲ್ಲಿ ಅವ್ರಿಗೆ ಯಾವುದೇ ಸಂದೇಹ ಇರಲಿಲ್ಲ. ಆದರೆ ತತ್ಕ್ಷಣದ ಪರಿಸ್ಥಿತಿ ಮಾತ್ರ ಪರೀಕ್ಷಾ ಕಾಲವಾಗಿ ಪರಿಣಮಿಸ್ಬಿಟ್ಟಿದೆ. ಹಾಗಾಗಿ ಸರಿಯಾದ ಕಾಲ ಕೂಡಿ ಬರುವವರೆಗೂ ಕೂಡ ತಾವೆಲ್ಲ ಬೇರೆ ಬೇರೆಯಾಗಿ ಹೊರಟು ಪರಿವ್ರಾಜಕ ಜೀವನವನ್ನು ನಡೆಸ್ತಾ ಆಲೋಚನೆಯನ್ನು ಮಾಡ್ತಾ ಸೋದರ ಸನ್ಯಾಸಿಗಳ ಮುಂದೆ ಇಟ್ರು. ಮಠದ ಅವಶ್ಯಕತೆಗಳನ್ನ ಬರ್ಸಿಕೊಡ್ತಿದ್ದಂತಹ ಇಬ್ಬರು ಪ್ರಮುಖ ಭಕ್ತರು ಈಗ ಕಣ್ಮುಚ್ಚಿಬಿಟ್ಟಿದ್ದಾರೆ. ಅವರಿಗೆ ಇದಲ್ಲದಲೇ ಬೇರೆ ಯಾವ ದಾರಿಯೂ ಕೂಡ ಕಾಣ್ತಿಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಇಷ್ಟಾದರೂ ಕೂಡ ಸ್ವಾಮೀಜಿ ಉತ್ಸಾಹ ಮಾತ್ರ ಅದಮ್ಯವಾಗೇ ಇತ್ತು. ಇದೇ ಸಮಯದಲ್ಲಿ ಆಲ್ಮೋರಾದಲ್ಲಿ ಸ್ವಾಮಿ ಶಾರದಾನಂದರಿಗೆ ಅವರು ಬರೆಯುವಂತಹ ಎರಡು ಪತ್ರಗಳಲ್ಲಿ ಅದು ಅಭಿವ್ಯಕ್ತಗೊಳ್ಳೋದನ್ನು ಕೂಡ ನಾವು ಗಮನಿಸ್ಬೋದು. ಗಿರೀಶ್ ಚಂದ್ರ ಘೋಷ್ ಮಠದ ಖರ್ಚನ್ನು ವಹಿಸಿಕೊಂಡಿದ್ದಾನೆ. ಯಾವ ಗಿರೀಶ್ ಚಂದ್ರ ಘೋಷ್ ಒಂದು ಕಾಲದಲ್ಲಿ ಕುಡುಕನಾಗಿದ್ನೋ, ಯಾವ ಗಿರೀಶ್ ಚಂದ್ರ ಘೋಷ್ ಅತೀ ಐಷಾರಾಮಿ ಜೀವನದಲ್ಲಿ ಎಲ್ಲ ದುಶ್ಚಟಗಳನ್ನ ತನ್ನದನ್ನಾಗಿಸ್ಕೊಂಡಿದ್ನೋ, ಶ್ರೀರಾಮಕೃಷ್ಣರ ಸಂಪರ್ಕಕ್ಕೆ ಬಂದು ಅವನಲ್ಲಾದಂತಹ ಒಂದು ಟ್ರಾನ್ಸ್ಫಾರ್ಮೇಷನ್, ಅವನಲ್ಲಾದಂತಹ ಒಂದು ಬದಲಾವಣೆ ನಿಜಕ್ಕೂ ಕೂಡ ವಿಶೇಷ ಅಂತಲೇ ಭಾವಿಸ್ಬೇಕು. ಈಗ ಸುರೇಂದ್ರನಾಥ ಮಿತ್ರ ಹಾಗೂ ಬಲರಾಮ್ ಬೋಸ್ ದೇಹತ್ಯಾಗ ಮಾಡಿರೋ ಸಂದರ್ಭದಲ್ಲಿ ಗಿರೀಶ್ ಚಂದ್ರ ಘೋಷ್ ಒಂದು ಬ್ಯಾಕ್ ಬೋನ್ ಆಗಿ ಈ ಎಲ್ಲ ಯುವ ಶಿಷ್ಯರ ಹಿಂದೆ ನಿಂತಿರೋದು ನಿಜಕ್ಕೂ ಕೂಡ ಮಹತ್ತರವಾದ ವಿಷಯ. ಸಂಸ್ಪರ್ಶ ಮಾತ್ರೇಣ ನೃಣಾಂ ಸಮಾಧಿಂ ಅನ್ನೋ ಹಾಗೆ ಶ್ರೀರಾಮಕೃಷ್ಣರ ಒಂದೇ ಒಂದು ಸ್ಪರ್ಶದಿಂದ ಅವನ ಜೀವನ ಬದಲಾದದ್ದನ್ನ ಗಮನಿಸಿದ್ವಿ. ನಮಗೆಲ್ಲ ಗೊತ್ತು, ಗಿರೀಶ್ ಚಂದ್ರ ಘೋಷ್ ಒಬ್ಬ ಒಳ್ಳೆಯ ನಾಟಕಕಾರ, ಬಂಗಾಳಿ ನಾಟಕಕಾರ. ಅಂಥ ಗಿರೀಶ್ ಚಂದ್ರ ಘೋಷ್ ಅವನೇ ಹೇಳ್ತಿದ್ದ ಹಾಗೆ ನಾವು ಗಮನಿಸೋದಾದ್ರೆ, ನಾನು ಕುಡಿತಾ ಇದ್ದಂಥ ಹೆಂಡದ ಬಾಟ್ಲನ್ನು ಒಂದರ ಮೇಲೆ ಒಂದು ಜೋಡಿಸಿದ್ರೆ ಅದು ಗೌರಿಶಂಕರ ಶಿಖರವನ್ನು ಕೂಡ ಮೀರಿ ನಿಲ್ಲತ್ತೆ ಅಂತ. ಅಂತಹ ಕುಡುಕನನ್ನ, ಅಂತಹ ಐಷಾರಾಮಿ ಜೀವನದಲ್ಲಿ ಬದುಕ್ತಂಥ ಗಿರೀಶ್ ಚಂದ್ರ ಘೋಷನನ್ನ ಒಂದೇ ಒಂದು ಸ್ಪರ್ಶದಿಂದ ಬದಲು ಮಾಡಿದ್ದು ಶ್ರೀರಾಮಕೃಷ್ಣ ಪರಮಹಂಸರು. ಇವತ್ತು ಅದೇ ಗಿರೀಶ್ ಚಂದ್ರ ಘೋಷ್ ಮಠದ ಖರ್ಚನ್ನು ವಹಿಸಿಕೊಂಡಿದ್ದಾನೆ. ತತ್ಕಾಲಕ್ಕೆ ಮಠದ ದಿನನಿತ್ಯದ ವ್ಯವಹಾರವನ್ನ ಚೆನ್ನಾಗಿ ನಿರ್ವಹಿಸಿಕೊಂಡು ಹೋಗ್ತಾ ಇದ್ದಾರೆ ಎಲ್ಲರೂ.
ನೀನಿಲ್ಲಿಗೆ ಬಂದಿರೋದು ಒಳ್ಳೇದು. ದಿವಂಗತ ಮಹೇಂದ್ರ ಮುಖರ್ಜಿಯವರ ಪತ್ನಿ ಇವತ್ತು ಮಠವನ್ನು ಕಟ್ಟಿಸ್ಕೊಡೋದಕ್ಕೆ ಶಕ್ತಿ ಮೀರಿ ಪ್ರಯತ್ನಿಸ್ತಾ ಇದ್ದಾಳೆ. ಅಲ್ದಲೆ ಸುರೇಂದ್ರನಾಥ ಮಿತ್ರ ಕೂಡ ಮಠಕ್ಕಾಗಿ 1,000 ರೂಪಾಯಿನ ಬಿಟ್ಟು ಹೋಗಿದ್ದಾನೆ. ಹಾಗಾಗಿ ಸದ್ಯದಲ್ಲೇ ಗಂಗಾ ನದಿಯ ತೀರದಲ್ಲಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋ ಸಂಭವ ಇದೆ. ಆದರೆ ಈ ಮಾತುಗಳೆಲ್ಲ ಅವರ ಆಶಾಪೂರ್ಣ ಮನೋಭಾವವನ್ನು ತೋರಿಸ್ತಾ ಇದೆ ಹೊರತು ಮತ್ತೇನೂ ಅಲ್ಲ. ಯಾಕೆ ಅಂದರೆ ಅವರ ಈ ಮಾತುಗಳು ಯಾವುದು ಕೂಡ ತತ್ಕಾಲಕ್ಕೆ ಕಾರ್ಯರೂಪಕ್ಕೆ ಬರಲ್ಲ ಅನ್ನೋದು ಎಲ್ಲರಿಗೂ ಕೂಡ ತಿಳಿದಿತ್ತು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.